ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಸಾಗರದಲ್ಲಿ ಶಿಕ್ಷಕರ ದಿನ, ನಿವೃತ್ತ ಮತ್ತು ಸಾಧಕ ಶಿಕ್ಷಕರಿಗೆ ಸನ್ಮಾನ. ಶಿಕ್ಷಕಿ ಭುವನೇಶ್ವರಿ ಹೆಗಡೆಗೆ ಜಿಲ್ಲಾ ಮಟ್ಟದ ಪ್ರಶಸ್ತಿ ಪ್ರದಾನ. ಸಮಾಜ ಶಿಕ್ಷಕರ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕು ಎಂದು ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಬಿಆರ್ ಜಯಂತ್ ಹೇಳಿದರು. ಇಲ್ಲಿನ ರಾಘವೇಶ್ವರ ಸಭಾಭವನದಲ್ಲಿ ಏರ್ಪಡಿಸಿದ್ದ ಶಿಕ್ಷಕರ ದಿನಾಚರಣೆಯನ್ನು ಉದ್ಘಾಟಿಸಿ ನಂತರ ನಿವೃತ್ತ ಶಿಕ್ಷಕರು ಹಾಗೂ ಸಾಧಕ ಶಿಕ್ಷಕರನ್ನು ಸನ್ಮಾನಿಸಿ ಅವರು ಮಾತನಾಡುತ್ತಿದ್ದರು. ಸರ್ಕಾರಗಳು ಶಿಕ್ಷಣ ಕ್ಷೇತ್ರಕ್ಕೆ ಮೂಲಭೂತ ಸೌಲಭ್ಯವನ್ನು ಒದಗಿಸುತ್ತಾ ಬಂದಿದೆ. ಇದರ ಜೊತೆಗೆ ಶಿಕ್ಷಕರಿಗೂ ಅಗತ್ಯ ಸೌಲಭ್ಯ ನೀಡಬೇಕಿದೆ ಎಂದ ಅವರು, ಬದ್ಧತೆಯಿಂದ ಕರ್ತವ್ಯ ನಿರ್ವಹಿಸಿ ಇಡೀ ಶಿಕ್ಷಕರ ಸಮೂಹ ಗೌರವ ಪಡುವಂತೆ ಮಾಡಿದ ಶಿಕ್ಷಕರನ್ನು ಗುರುತಿಸಿ ಗೌರವಿಸುವಂತಹ ಕಾರ್ಯ ಆಗಬೇಕು ಎಂದು ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಇ ಪರಶುರಾಮಪ್ಪ ಮಾತನಾಡಿ, ಶಿಕ್ಷಕರ ದಿನಾಚರಣೆ ಎಂದರೆ ನಮ್ಮನ್ನು ನಾವು ಆತ್ಮಾವಲೋಕನ ಮಾಡಿಕೊಳ್ಳುವುದಕ್ಕೆ ವೇದಿಕೆಯಾಗಿಸಿಕೊಳ್ಳಬೇಕು. ವಿಸ್ತಾರವಾಗಿರುವ ಸಾಗರ ತಾಲೂಕಿನ ಭೌಗೋಳಿಕ ವ್ಯಾಪ್ತಿಯ ನಡುವೆಯೂ ಇಲ್ಲಿಯ ಶಿಕ್ಷಕರ ಸಹಕಾರದಲ್ಲಿ ಉತ್ತಮ ಫಲಿತಾಂಶ ದಾಖಲಾಗಿರುವುದು ಹೆಮ್ಮೆಯ ಸಂಗತಿ ಎಂದು ಹೇಳಿದರು. ಅಧ್ಯಕ್ಷತೆ ವಹಿಸಿದ್ದ ನಗರಸಭಾ ಅಧ್ಯಕ್ಷೆ ಮೈತ್ರಿ ಪಾಟೀಲ್, ಉಪಾಧ್ಯಕ್ಷೆ ಸವಿತಾ ವಾಸು, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎನ್ ಸಂತೋಷ್ ಕುಮಾರ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಮಾಲ್ತೇಶಪ್ಪ ಮಾತನಾಡಿದರು. ಪ್ರಾಚಾರ್ಯ ಸಣ್ಣ ಹನುಮಪ್ಪ ಉಪನ್ಯಾಸ ನೀಡಿದರು. Bhoomesh, Ramesh, Lakshman R Nayak, Omkarappa, Mahabaleshwara, Prabhu E N, Subrahmanya T P, Victoria, Kaviraju, Chandrappa, S R Manjappa, Parvathi, Basavaraj, Annapurna ಮತ್ತಿತರರು ಹಾಜರಿದ್ದರು. ನಿವೃತ್ತ ಹಾಗೂ ಸಾಧಕ ಶಿಕ್ಷಕರಿಗೆ ಶೇಕಡ ನೂರು ಫಲಿತಾಂಶ ಪಡೆದ ಶಾಲೆ ಹಾಗೂ ವಿದ್ಯಾರ್ಥಿಗಳಿಗೆ ಸನ್ಮಾನ ನೀಡಲಾಯಿತು.
ಇಂತಹ ಶಕ್ತಿಯನ್ನ ಗೌರವಿಸುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ.
ಮಂಜುನಾಥ್ ಇವರು ನಮ್ಮ ಇಲಾಖೆಯಲ್ಲಿ ಇಪ್ಪತ್ತಾರು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಜಂಬೂರು ಮನೆಯಲ್ಲಿ ಸಹ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸಿ ಇಪ್ಪತ್ತೆರಡು ನಿಮ್ಮ ನಿವೃತ್ತ ಜೀವನ ಇನ್ನೂ ಹೆಚ್ಚು ಗೌರವಯುತವಾಗಿ ಬಾಳುವಂತಾಗಲಿ ಅಂತ ನಾವು ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದ್ದೀವಿ. ಶ್ರೀತರೆಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ.
ಈ ಪ್ರಪಂಚದಲ್ಲಿ ಜ್ಞಾನಕ್ಕಿಂತ ಮಿಗಿಲಾದ ವರವಿಲ್ಲ, ಗುರುವಿಗಿಂತ ದೊಡ್ಡವರು ಮತ್ತೊಬ್ಬರಿಲ್ಲ. ಇಂತಹ ಗುರುಗಳನ್ನ ಗೌರವಿಸಿದ ಕ್ಷಣ ಮಧುರವಾದ ಕ್ಷಣ.
ಸಂದರ್ಭದಲ್ಲಿ ವೇದಿಕೆ ಮೇಲೆ ಅವರಿಗೆ ಅಭಿನಂದಿಸಲಾಗ್ತಾ ಇದೆ. ತಾವುಗಳು.
ಶ್ರೀ ಮೋಹನ್ ಶ್ರೀಯುತರು ನಮ್ಮ ಇಲಾಖೆಯಲ್ಲಿ ಇಪ್ಪತ್ತೆಂಟು ವರ್ಷಗಳ ಕಾಲ ಸೇವೆಗೈದು ಅದು ನಿಸ್ವಾರ್ಥ ಸೇವೆಗೆ ಇಲಾಖೆ ನಿಮಗೆ ಆಭಾರಿಯಾಗಿರುತ್ತೆ. ನಿಮ್ಮ ನಿವೃತ್ತ ಜೀವನ ಸುಖ, ಶಾಂತಿ, ನೆಮ್ಮದಿಯಿಂದ ಕೂಡಿರಲಿ. ನಿಮ್ಮ ನಿವೃತ್ತ ಜೀವನ ಸ್ಫೂರ್ತಿದಾಯಕವಾಗಿರಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆಯನ್ನು.
ಒಂಬತ್ತು ಕಿಲೋಮೀಟರ್ ದೂರದಲ್ಲಿ ಆ ಜಯ ಜಯಂತಿ ಜಯಂತಿ ಅವರು ಆ ಎರಡು ಜನ ಮಕ್ಕಳನ್ನ ಪತ್ತೆ ಮಾಡಿ ಕರ್ಕೊಂಡ್ಬಂದು ಶಾಲೆಗೆ ಸೇರಿಸಿ ಶಿಕ್ಷಣ ಕೊಟ್ಟರು. ಅವ್ರಿಗೆ ನಾವು ನಿಜವಾಗ್ಲೂ ಸನ್ಮಾನ ಮಾಡಬೇಕಾಗಿತ್ತು. ಅದು ಎಂತ ಒಂದು ಬದ್ಧತೆ! ಎಂಬತ್ತು ಕಿಲೋಮೀಟರ್ ದೂರ ಹೋಗಿ ಆ ಆ ತಾಯಿ ಆ ಮಗುವನ್ನ ಹುಡ್ಕೊಂಡು ಬಂದು ಆ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸ್ಬೇಕು ಅನ್ನುವ ಹಂಬಲ, ಆ ಬದ್ಧತೆ, ಅದಕ್ಕೆ ಬೆಲೆ ಕಟ್ಟಕ್ಕೆ ಸಾಧ್ಯ. ಅದಕ್ಕೆ ನಾವು ಖಂಡಿತ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಅದರಿಂದ ನಾವು ಶಿಕ್ಷಕರನ್ನ ಅತ್ಯಂತ ಗೌರವದಿಂದ ನಾವು ನೋಡಬೇಕು. ಒಂದು ದೇಶ, ಒಂದು ಸಮಾಜ, ಅದರ ಸಾಧನೆಯನ್ನ ಯಾವ ನೋಡ್ತೀವಿ ಅಂದ್ರೆ ಎಲ್ಲರೂ ಕೂಡ ವಿದ್ಯಾವಂತರಾದ, ಕೇವಲ ವಿದ್ಯಾವಂತರಾಗೋದು ಮಾತ್ರ ಅಲ್ಲ, ಅವರು ಮಾನವ ಗುಣಗಳನ್ನ ಅವರು ಅವರಲ್ಲಿ ಬೆಳೆಸಿಕೊಳ್ಳೋದ್ರ ಮುಖಾಂತರ.
ಅವುಗಳ ಬಗ್ಗೆ ಯೋಚನೆ ಮಾಡಿ ಅವುಗಳನ್ನ ಕಾರ್ಯರೂಪಕ್ಕೆ ತರುವಂತ ಜವಾಬ್ದಾರಿ ನಮ್ಮದು. ಈ ಸಂದರ್ಭವನ್ನ ನಾವು ನಮ್ಮದೇ ಅಂತರಾವಲೋಕನಕ್ಕೆ, ಆತ್ಮಾವಲೋಕನಕ್ಕೆ ಒಳಪಡಿಸಿಕೊಳ್ಳುವ ಜವಾಬ್ದಾರಿಯು ನಮ್ಮ ಮೇಲಿದೆ ಎನ್ನುವ ಮಾತುಗಳನ್ನು ಹೇಳ್ತಾ, ನಮ್ಮ ಈ ಮಹಾತ್ಮರ ದಿನಗಳು ನಮ್ಮಲ್ಲೊಂದಿಷ್ಟು ಬದಲಾವಣೆಗಳನ್ನು ತರಲಿ. ನಮ್ಮ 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 ನಮ್ಮನ್ನ ಬದಲಾವಣೆಗಳು ಮಾಡಿಸಿಕೊಳ್ಳುವುದರ ಜೊತೆಗೇನೆ ಈ ಪೀಳಿಗೆ ಏನಿದೆಯಲ್ಲ, ಈ ಮುಂದಿನ ಪೀಳಿಗೆಗೂ ಸಹ ಇಂಥ ಮೌಲ್ಯಗಳನ್ನ ಕೊಂಡೊಯ್ಯುವ ಜವಾಬ್ದಾರಿಯು ನಮ್ಮ ಮೇಲಿದೆ ಎನ್ನುವ ಮಾತುಗಳನ್ನ ಹೇಳ್ತಾ.
ಸಾಗರದ ನೆಹರು ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಪ್ರಭಾರ ಮುಖ್ಯ ಶಿಕ್ಷಕಿ ಭುವನೇಶ್ವರಿ ಹೆಗಡೆಯವರಿಗೆ ಜಿಲ್ಲಾ ಮಟ್ಟದ ವಿಶೇಷ ಉತ್ತಮ ಶಿಕ್ಷಕಿ ಪ್ರಶಸ್ತಿ ಪ್ರದಾನವಾಗಿದೆ. ನಮಸ್ಕಾರ.